ಪುತ್ತೂರಿಗೆ ಈ ಬಾರಿ ಬಜೆಟ್ನಲ್ಲಿ ಒಂದು ರೀತಿ ಬೊಂಬಟ್ ಲಾಟ್ರಿ ಅಂತ ಹೇಳ್ಬೋದು, ಮೆಡಿಕಲ್ ಕಾಲೇಜ್ ಘೋಷಣೆ ಆಗಿರುವಂಥದ್ದು. ಹಾಗಾಗಿ ಸಹಜವಾಗಿ ಅಲ್ಲಿಯ ಕಾರ್ಯಕರ್ತರು, ಅಲ್ಲಿಯ ಮುಖಂಡರು, ಅಲ್ಲಿಯ ಜನರೇನಿದ್ದಾರೆ ಇವಾಗ ಸಂಭ್ರಮವನ್ನು ಪಡ್ತಿರುವಂಥದ್ದು. ಸೊ ಇವತ್ತು ನನ್ನ ಜೊತೆ ಒಂದಷ್ಟು ಮುಖಂಡರು ಇದ್ದಾರೆ, ಅಲ್ಲಿಯ ಹೇಮನಾಥ್ ಶೆಟ್ಟಿ ಅವರು ಇದ್ದಾರೆ. ಏನೊಂದು ಮೆಡಿಕಲ್ ಕಾಲೇಜ್ ಘೋಷಣೆ ಆಗಿರುವಂಥದ್ದು, ಯಾವ ರೀತಿಯಾದಂಥ ಸಂಭ್ರಮ ಇದೆ ಅನ್ನೋದು?
ನಮಗೆ ಬಹಳ ಖುಷಿಯಾಗಿದೆ. ಒಂದನೇದಾಗಿ karnatakaದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ, ಅದರಲ್ಲೂ ವಿಶೇಷವಾಗಿ ಪುತ್ತೂರಿಗೆ, ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾಗಿ ಕಳೆದ ಒಂದು ಮುಕ್ಕಾಲು ವರ್ಷಗಳಿಂದ ಭಾಳಷ್ಟು ಒಂದು ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಪುತ್ತೂರಿನಲ್ಲಿ ಮಾಡ್ತಾ ಇರುವ ಜೊತೆಯಾಗಿ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು, ನಾನು ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ತಂದೇ ತರ್ತೇನೆ ಅಂತೇಳಿ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ತನಕ ಸರ್ಕಾರಿ ಮೆಡಿಕಲ್ ಕಾಲೇಜು ಸಿಗಲಿಲ್ಲ. ಅನೇಕ ಖಾಸಗಿ ಮೆಡಿಕಲ್ ಕಾಲೇಜುಗಳಿದೆ, ಆದರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲದನ್ನು ಪುತ್ತೂರಿಗೆ ತರಲಿಕ್ಕೆ ಸಾಧ್ಯವಾ ಅಂತ ಹೇಳುವಂಥ ಪ್ರಶ್ನೆ ಇಡೀ ಜಿಲ್ಲೆಯ ಮತ್ತು ರಾಜ್ಯದ ನಮ್ಮ ಪುತ್ತೂರಿನವರಿಗೆ ಒಂದು ಪ್ರಶ್ನಾರ್ಥವಾಗಿತ್ತು. ಆದರೆ ಇವತ್ತು ಅದು ಸಾಧ್ಯ ಅಂತೇಳುವಂಥದ್ದನ್ನು ನಮ್ಮ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ಸತತವಾಗಿ ಕಳೆದ ಚುನಾವಣೆಯ ಗೆಲುವಿನ ನಂತರದ ದಿನಗಳಲ್ಲಿ ನಮ್ಮನ್ನೆಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಸಂದರ್ಭ ಸಂದರ್ಭ ಬಂದಾಗ ಒತ್ತಡಗಳನ್ನು ತಂದು ಇದು ಪುತ್ತೂರಿನ ಜನರಿಗೆ ಮೆಡಿಕಲ್ ಕಾಲೇಜು ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೊಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕೇ ಬೇಕೆನ್ನುವಂಥ ಒತ್ತಾಯವನ್ನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಮೇಲೆ ಒತ್ತಡ ತಂದು ಇವತ್ತು ನಮಗೆ ಅಂಥ ಒಂದು ಭಾಗ್ಯ ಒಲಿದು ಬಂದಿದೆ. ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ, ಅದರಲ್ಲೂ ವಿಶೇಷವಾಗಿ ಪುತ್ತೂರಿನ ಜನರಿಗೆ ಭಾಳ ಖುಷಿಯಾಗಿದೆ.
ಒಂದು ಇತಿಹಾಸದಲ್ಲಿ ದಾಖಲಾದಂಥ ಒಂದು ದಿನ. ನಮ್ಮ ಪುತ್ತೂರು ಅಂದರೆ ಪುತ್ತೂರಿನ ಜನ ಹತ್ತೂರಿಗೆ ಹೋಗ್ತಿದ್ರು ಬೇರೆ ಬೇರೆ ವಿಚಾರ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ. ಇವತ್ತು ಹತ್ತೂರಿನ ಜನ ಪುತ್ತೂರಿಗೆ ಬರ್ತಕ್ಕಂಥದ್ದು ಮತ್ತು ಪುತ್ತೂರನ್ನು ನೋಡಲಿಕ್ಕೆ ಇರುವಂಥದ್ದು ಮತ್ತು ಪುತ್ತೂರಿನ ಅಭಿವೃದ್ಧಿಯನ್ನು ಆ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ತಕ್ಕಂಥ ಒಂದು ವಿಚಾರ ಇವತ್ತಾಗಿದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಪುತ್ತೂರು ಈಗಾಗಲೇ ಮಾತಾಡಿದ ಹಾಗೆ ಬಹಳ ವರ್ಷಗಳ ಮೊದಲು ಇದು ಆಗಬೇಕಾಗಿತ್ತು, ತುಂಬ ಬೇಡಿಕೆಗಳಿತ್ತು. ಆದರೆ ಇದು ಪುತ್ತೂರಿನ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಈ ಒಂದು ಮೆಡಿಕಲ್ ಕಾಲೇಜಿನಿಂದ ಇವತ್ತು ಒಂದು ಭಾಗ ಕಾಸರಗೋಡು, ಕೇರಳ ಗಡಿ ಕಾಸರಗೋಡು ಜಿಲ್ಲೆಗೆ ಇದು ಅನುಕೂಲ ಆಗ್ತದೆ, ಇವತ್ತು ಕೊಡಗಿಗೆ ಅನುಕೂಲ ಆಗ್ತದೆ, ಉಡುಪಿ ಜಿಲ್ಲೆಗೆ ಅನುಕೂಲ ಆಗ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗ್ತದೆ. ಈ ಜಿಲ್ಲೆಯ ವ್ಯಾಪ್ತಿಯಲ್ಲಿರುವಂಥ ಬೇರೆ ಬೇರೆ ಜಿಲ್ಲೆಗಳಿಗೆ ಇವತ್ತು ಅನು ಖಂಡಿತ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಇದು ಅನುಕೂಲ ಆಗ್ತದೆ.
ಇವತ್ತು ಪುತ್ತೂರು ಕ್ಷೇತ್ರಕ್ಕೆ ಒಂದು ಐತಿಹಾಸಿಕ ದಿನ. ಸನ್ಮಾನ್ಯ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಇವತ್ತು karnataka ರಾಜ್ಯ ಕಾಂಗ್ರೆಸ್ ಸರ್ಕಾರವು ದೊಡ್ಡದಾದಂಥ ಅಭೂತಪೂರ್ವವಾದಂಥ ಒಂದು ಕೊಡುಗೆಯನ್ನು ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ನೀಡಿದೆ.
ಇವತ್ತು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಒಂದೊಂದು ಕೆಲಸವನ್ನು ಇವತ್ತು ನಮ್ಮ ಶಾಸಕರು ಇವತ್ತು ನಮ್ಮ ಸರ್ಕಾರಕ್ಕೆ ಒತ್ತಡ ಹೇರುವ ಮೂಲಕ ಇವತ್ತು ಹಲವಾರು ವರ್ಷಗಳ ಬೇಡಿಕೆಯನ್ನು ಈಡೇರಿಸುವಲ್ಲಿ ಇವತ್ತು ಯಶಸ್ವಿಯಾಗಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ಕೆ ಇವತ್ತು ನಮಗೆ ನಮ್ಮ ಒಂದು ಪುತ್ತೂರು ಕ್ಷೇತ್ರದ ಜನತೆಯ ಬೇಡಿಕೆಗೆ ಸ್ಪಂದಿಸಿದಂತಹ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿ ಅವರಿಗೆ ಧನ್ಯವಾದಗಳನ್ನು ಕ್ಷೇತ್ರದ ಜನತೆ ಪರವಾಗಿ ಇವತ್ತು ಸಲ್ಲಿಸ್ತಾ ಇದ್ದೇವೆ.
ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಇವತ್ತು ಜನರು ಒಂದು ಹೆಮ್ಮೆ ಪಡುವಂತಹ, ಅಭಿಮಾನ ಪಡುವಂತಹ ಒಂದು ಒಂದು ಮೆಡಿಕಲ್ ಕಾಲೇಜನ್ನು ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರುವಂಥದ್ದು ಅದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತಂದಿದೆ ಹೇಳುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ವಿಶೇಷವಾಗಿ ಪರಿಶ್ರಮಿಸಿದಂತಹ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಂತಹ ಶಾಸಕರಾದಂತಹ ಅಶೋಕ್ ರೈ ಅವರಿಗೆ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಪುತ್ತೂರಿನ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ದಿನ. ಯಾಕೆಂತೇಳಿದರೆ ನಮಗೆ ಅತೀವ ಸಂತೋಷವಾದದ್ದು ಸರ್ಕಾರಿ ವೈದ್ಯಕೀಯ ಕಾಲೇಜು ಪುತ್ತೂರಿಗೆ ಇವತ್ತಿನ ಬಜೆಟ್ನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸೇರಿಸಿದ್ದು. ಇದರ ಹಿಂದೆ ನಮ್ಮ ನೆಚ್ಚಿನ ಶಾಸಕರು ಅಶೋಕ್ ರೈಯವರ ಪ್ರಯತ್ನ ತುಂಬ ಇದೆ. ಹಿಂದೆ ಶಕುಂತಲಾ ಶೆಟ್ಟಿಯವರು ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ನಲವತ್ತು ಎಕರೆ ಜಾಗವನ್ನು ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಅಂತೇಳಿ ಮೀಸಲಿಟ್ಟಿದ್ದರು. ನಂತರ ದಿನಗಳಲ್ಲಿ ನಾವು ಅದಕ್ಕಾಗಿ ಒಂದು ಹೋ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಹೋರಾಟ ಸಮಿತಿ ಅಂತೇಳಿ ನಾವು ಮಾಡಿದ್ದೆವು. ಆ ಹೋರಾಟ ಸಮಿತಿಯ ಮೂಲಕ ನಾವು ಗ್ರಾಮ ಗ್ರಾಮಗಳಲ್ಲಿ ಜನರನ್ನು ಒಂದು ಎಚ್ಚರಿಸುವಂಥ ಒಂದು ಕೆಲಸವನ್ನು ಮಾಡಿದೆವು. ಚುನಾವಣಾ ಸಂದರ್ಭಗಳಲ್ಲಿ ನಾವು ಅದನ್ನು ಆದಷ್ಟು ಹೆಚ್ಚು ಪ್ರಚಾರವನ್ನು ಇಟ್ಟುಕೊಂಡಿದ್ದೆವು. ಯಾಕೆಂತ ಹೇಳಿದರೆ ಯಾರೇ ಶಾಸಕರಾಗಿ ಬಂದರು, ಆರಿಸಿ ಬಂದರು, ಆ ಶಾಸಕರು ಇದನ್ನು ಮುಂದಿನ ದಿನಗಳಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಪ್ರಯತ್ನ ಪಡಬೇಕು ಎನ್ನುವ ದೃಷ್ಟಿಯಿಂದ ನಾವು ಅದನ್ನೊಂದು ಹೋರಾಟ ಸಮಿತಿಯನ್ನು ತುಂಬ ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇದ್ದೆವು. ಯೋಗವಯನ ಪುತ್ತೂರಿಗೆ ಅಶೋಕ್ ರೈಯವರು ಶಾಸಕರಾಗಿ ಬಂದರು. ಪ್ರತಿ ಸಂದರ್ಭಗಳಲ್ಲೂ ಕೂಡ ಕಳೆದ ಎರಡು ವರ್ಷಗಳಿಂದ ಅವರು ಯಾರನ್ನು ಭೇಟಿ ಮಾಡಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಅದಕ್ಕೆಲ್ಲ ಏನೆಲ್ಲ ತಯಾರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ ಅವರು. ಅದರ ಫಲ ಇವತ್ತು ಸಿಕ್ಕಿದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.